ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಲಕ್ಷ್ಮೀನಾರಾಯಣ ರಂಗೋಲಿ ತೋರಿಸ್ತೀನಿ. ಲಕ್ಷ್ಮೀನಾರಾಯಣ ದೇವ್ರನ್ನ ರಂಗೋಲಿ ಅಲಂಕಾರ ಹೆಂಗೆ ಹಾಕಿನೂ ತೋರಿಸ್ತೀನಿ. ರಂಗೋಲಿ ಶನಿವಾರ ಬಿಡಿಸಿದ್ದು ರಂಗೋಲಿ ಇದು. ಶನಿವಾರ ವಿಶೇಷ. 9 ವಾಸುದೇವನ ಪದ್ಮ ಕಾಮಧೇನು, ನಿತ್ಯ ಕಾಮಧೇನು ರಂಗೋಲಿ ಪ್ರತಿದಿನ ಹಾಕಿದ್ದೀನಲ್ಲ, ಅದೇ ರೀತಿಯಲ್ಲಿ ಕಾಮಧೇನು ರಂಗೋಲಿ ವಾಸುದೇವನ ಪದ್ಮ ಶನಿವಾರ ವಿಶೇಷ ತಿಥಿ ಇದ್ದಾಗ ಬಿಡಿಸ್ತೀನಿ. ಪದ್ಮಕ್ಕೆ ಅಲಂಕಾರ ಹೆಂಗೆ ಹಾಕೀನಿ ಅನ್ನೋದು ತೋರಿಸ್ತೀನಿ. ಜೊತೆಗೆ ಲಕ್ಷ್ಮೀನಾರಾಯಣ ದೇವ್ರನ್ನ ಒಂದೇ ಕಡೆ ಒಂದೇ ರಂಗೋಲಿಯಲ್ಲಿ ಲಕ್ಷ್ಮೀನಾರಾಯಣ ಅಲಂಕಾರ ತೋರಿಸ್ತೀನಿ. ಸಬ್ಸ್ಕ್ರೈಬರ್ಸ್ ಎಲ್ಲರೂ ಮೆಸೇಜ್ ಮಾಡ್ತಾಯಿರಿ, ಮನೆ ಮುಂದೆ ಹಾಕುವ ರಂಗೋಲಿ ಕೂಡ ಹಾಕಿ ತೋರಿಸ್ರಿ ಅಂತ ಹೇಳಿ. ಮನೆ ಮುಂದೆ ಹಾಕೋದಲ್ಲ, ಈ ಚಾನಲ್ ಓನ್ಲಿ ದೇವ್ರ ರಂಗೋಲಿ ಮಾತ್ರನೇ ಹಾಕಿ ತೋರಿಸ್ತೀನಿ. ದೇವ್ರ ರಂಗೋಲಿಗಳು ಅಲಂಕಾರಗಳು ಮಾತ್ರನೇ ಹಾಕಿ ತೋರಿಸ್ತೀನಿ. ಈಗ ಮೊದಲಿಗೆ ಲಕ್ಷ್ಮೀನಾರಾಯಣ ರಂಗೋಲಿ ಅಂದಿನಲ್ಲ, ಶ್ರೀಚಕ್ರ ಬರಿತೀವಲ್ಲ, ಶ್ರೀಚಕ್ರ ಅಂದರೆ ಲಕ್ಷ್ಮಿ ಅಲ್ಲ, ಇದ್ರಕ ನಾರಾಯಣನ ಅಲಂಕಾರ ಹಾಕಿ ತೋರಿಸ್ತಾ ಇದೀನಿ. ಆಲ್ರೆಡಿ ಚಾನಲ್ದಾಗ ಹಾಕಿದ್ದೆ ರಂಗೋಲಿ, ಈಗ ವರ್ಟಿಕಲ್ ಆಗಿ ಹಾಕಿ ತೋರಿಸ್ತಾ ಇದೀನಿ. ಶ್ರೀಚಕ್ರನ ಮೊದಲಿಗೆ ಈ ರೀತಿಯಲ್ಲಿ ಚುಕ್ಕಿ ಹಿಂಗೆ ಇಟ್ಕೊಂಡು ಹಾರಿಜೆಂಟಲ್ ಆಗಿ ಇಟ್ಕೋತೀವಲ್ಲ, ಈಗ ವರ್ಟಿಕಲ್ ಆಗಿ ಚುಕ್ಕಿಗಳನ್ನ ಹಿಂಗೆ ಇಟ್ಕೊಂಡು ರಂಗೋಲಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವರು ನಿಂತು ಆಕಾರದಲ್ಲಿ ಅಲಂಕಾರ ಕಾಣಿಸ್ತದ. ದೇವರು ನಿಂತು ಆಕಾರದಲ್ಲಿ ಬರಬೇಕಂದ್ರೆ ಚುಕ್ಕಿಗಳು ಅಡ್ಡ ಇಟ್ಕೊಳ್ದಂಗೆ ಹಿಂಗೆ ವರ್ಟಿಕಲ್ ಆಗಿ ಇಟ್ಕೊಂಡು ಈ ರೀತಿಯಲ್ಲಿ ರಂಗೋಲಿನ ಅಲಂಕರಿಸಬೇಕು. ವಿಡಿಯೋದಾಗ ತೋರಿಸಿದಂಗೆ ರಂಗೋಲಿನ ಹಾಕ್ರಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ, ನಿಮ್ಗೆ ಬಂದ ರೀತಿಯಲ್ಲಿ ಶ್ರೀಚಕ್ರನ ಹಾಕ್ರಿ. ಆಗಲಿ ದೇವರು ನಿಂತು ಆಕಾರದಲ್ಲಿ ಬರಬೇಕಂದ್ರೆ ಚುಕ್ಕಿಗಳನ್ನ ಈ ರೀತಿಯಲ್ಲಿ ಇಟ್ಕೊಂಡಿನಿ ಅಷ್ಟೇ. ಪ್ರತಿಯೊಂದು ರಂಗೋಲಿಯಲ್ಲಿ ದೇವ್ರನ್ನ ಅಲಂಕರಿಸ್ತೀನಲ್ಲ, ಇದೇ ರೀತಿಯಲ್ಲಿ ರಂಗೋಲಿಗಳು ಎಲ್ಲ ಪ್ರತಿಯೊಂದು ರಂಗೋಲಿದಾಗ ದೇವ್ರನ್ನ ಅಲಂಕರಿಸಿ ಹಾಕ್ತೀನಿ.
ನೆನೆದು ಮಾತ್ರ ಸಾಲ ಹೂವೋ ಹನುಮದೀಶ ಪುರಂದರ ವಿಠ್ಠಲನೆ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನ ಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದ ನಿತ್ಯಾನಂದ ಶ್ರೀನಿವಾಸ
ನೋಡಿರಲ್ಲ, ಈಗ ಶ್ರೀಚಕ್ರ ಆಯ್ತಲ್ಲ, ಮುಖ ಅಲಂಕಾರ ಚಕ್ರ ಬರೆದು ಅಲಂಕರಿಸೀನಿ. ಶ್ರೀಚಕ್ರ ಒಳಗಡೆ ಶಂಖನ ಬರೆದು ಅಲಂಕರಿಸಬಹುದು. ಕೊನೆಗೆ ಶಂಖನ ಅಲಂಕರಿಸೀನಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ, ಈಸಿಯಾಗಿ ಬರಿಬೋದು.
ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ, ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು, ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತೀಹೆನೋ ಅಂದದಿಂಭವಾಬ್ದಿಯೋಳು ಮಿಂದು ನೊಂದೆನೋ ಗೋವಿಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮಾ ನೀನೇ ಕೇಳಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠ್ಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನ ಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದ ವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ನೋಡಿರಲ್ಲ ರಂಗೋಲಿ ಅಲಂಕಾರ, ಲಕ್ಷ್ಮೀನಾರಾಯಣ ರಂಗೋಲಿ ಅಲಂಕಾರ ಶಂಖದಿಂದ, ಚಕ್ರದಿಂದ ಮತ್ತು ಶ್ರೀಚಕ್ರದಿಂದ ದೇವ್ರನ್ನ ಅಲಂಕರಿಸಿವಲ್ಲ. ಈಗ ಪದ್ಮ ಬರೆದು ವಾಸುದೇವನ ಪದ್ಮ ಅಲಂಕಾರ ಹಾಕ್ತಾಯಿನಿ. 9 ಪದ್ಮ ಈ ರೀತಿಯಲ್ಲಿ ಕಿರೀಟ, ಶಂಖ, ಚಕ್ರ ಬರೆದು ರಂಗೋಲಿ ಅಲಂಕಾರ ಹಾಕೀನಿ. ಇವೆಲ್ಲ 9 ಪದ್ಮ ವಾಸುದೇವನ ಪದ್ಮ ಅಂತ ಹೇಳಿ ಶನಿವಾರ ದಿವಸ ಏಕಾದಶಿ ದ್ವಾದಶಿಗೆ ಈ ರಂಗೋಲಿ ಹಾಕಿಬೋದು. ಪದ್ಮಗಳು 9 ಬರಿಬೇಕು.
ಭಜಿಸಲಾರೆ ಕೆಟ್ಟ ನರ ಜನ್ಮದವನು, ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತೀಹೆನೋ, ಅಂದದಿಂಭವಾಬ್ಧಿಯೋಳು ಮಿಂದು ನೊಂದೆನೋ ಗೋವಿಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮಾ ನೀನೇ ಕೇಳಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠ್ಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನ ಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದ ವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ನೋಡಿರಲ್ಲ ಪದ್ಮ ಅಲಂಕಾರ ಈಸಿಯಾಗಿ ಬರಿಬೋದಲ್ಲ. ಗರುಡನ ಅಲಂಕಾರ ಹಾಕಿ ಗೋವಿನ ಅಲಂಕಾರ ರಂಗೋಲಿ ಹಾಕೀನಿ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಕಷ್ಟ ಪಡುವುದೋ ಯಶೋದೆ.
ಕಂದ ದೃಷ್ಟಿಯಿಂದ ನೋಡಲಾಗದೆ ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ.